आदरणीय साहब, आपका सबको मैं बात कर no no question of two acre nine hundred acre ಮೂವತ್ತೆಂಟು ಎಕರೆ ಆರ್ನೂರ ನಲವತ್ತೈದು ಎಕರೆ ಈ ಆರ್ನೂರು ಜಮೀನು ಸರ್ಕಾರ ಕೊಡೋ ನಮ್ಮ ರೈಲ್ವೆಯ ಮುಖ್ಯಸ್ಥರಿದ್ದಾರೆ. ಶಿವಮೊಗ್ಗ ಎರಡೂ ಕೂಡ ಆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಡಿಸೆಂಬರ್ ಇಪ್ಪತ್ತೈದು जन जून को जाके उन्हें वो कंप्लीट करके देना पड़ेगा। अभी ट्वेंटी फिफ्थ नहीं, ट्वेंटी सिक्स को है तो भी नहीं होता है। आपका क्या इंटेंशन है, आप कैसा कर रहे, कंट्रैक्ट का कैसा काम लेता है, थोड़ा बताइए। बाद में कौन का कौन सा उधर है तो सबको डाल को आप नौ बजे तक काम चालू होना चाहिए। अरविंद जी, मैं मैं आ रहा हूँ। ಎಲ್ಲೂ ಕೂಡ ಕರ್ನಾಟಕದಲ್ಲೆಲ್ಲ ರಾಷ್ಟ್ರದಲ್ಲಿ ಡಿ ಆರ್ ಎಂ ಕಚೇರಿಯಲ್ಲಿ ಮಾಡ್ತೀವಿ, ಇಲ್ಲ ಡಿ ಆರ್ ಎಂ ಎಲ್ಲಿ ಇರ್ತಾರೋ ಮಾಡ್ತೀವಿ. ಮೊದಲನೇ ಬಾರಿಗೆ ಒಂದು ಸಂಪ್ರದಾಯವನ್ನ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಸಾಹೇಬ್ ಹಾಕೊಂಡು ಬಿಜಾಪುರದಲ್ಲಿ ಒಂದು ರೈಲ್ವೆಯ ತೊಂದರೆ ಆಗಿ ಬೆಳಗಿನ ಜಾವ ಅಲ್ಲಿಂದ ಬಿಟ್ಟು ಬಂದಿದ್ದಾರೆ. ಇದರ ಒಂದೇ ಇಲಾಖೆ ಜನಸಾಮಾನ್ಯರಿಗೋಸ್ಕರವಾಗಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ದೂರದೃಷ್ಟಿಯ ಚಿಂತನೆ ಜೊತೆಯಲ್ಲಿ ನಮ್ಮ ಇಲಾಖೆಯ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಸಾಕಷ್ಟು ಕೆಲಸಗಳನ್ನು ಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು ಪಡ್ಕೊಳ್ತಕ್ಕಂಥದ್ರಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಜನ ನನ್ನನ್ನು ಸೇರಿ ಲೋಕಸಭಾ ಸದಸ್ಯರಲ್ಲಿ ಯಾರಾದ್ರೂ ಒಬ್ಬರು ಮೊದಲಿಗರಾಗಿದ್ರೆ ಅದು ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರು, ಶಿವಮೊಗ್ಗದ ಲೋಕಸಭಾ ಸದಸ್ಯರು ಅಂತ ಹೇಳಿ ಪ್ರಾಸ್ತಾವಿಕವಾಗಿ ಅವ್ರು ಮಾತನಾಡಬೇಕು. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತಿಸ್ತೀವಿ, ಮಾಧ್ಯಮದವರನ್ನು ಕೂಡ ನಾವು ಸ್ವಾಗತಿಸ್ತೀವಿ. ಒಂದು ನಿಮ್ಮನ್ನು ಹೊರಗಡೆ ಕಳಿಸಿ ಮಾಡಿ ಮತ್ತೆ ತಲೆನೋವು ಆಗೋದು ಬೇಡ ಅಂತ ದೃಷ್ಟಿಯಿಂದ ಮತ್ತೆ ನೀವು ಅಲ್ಲಿ ಹೋಗೋದು, ಕಾಯೋದು, ಒಂದು ಹತ್ತು ನಿಮಿಷ ಲೇಟ್ ಆದ್ರೆ ಬೇಜಾರು ಮಾಡ್ಕೊಳ್ಳೋದು, ಎಲ್ಲ ಅಧಿಕಾರಿಗಳಿಗೆ ಇಷ್ಟ ಹೇಳ್ತೀನಿ. ಇದೊಂದು ಸೂಕ್ಷ್ಮವಾದ ಇಲಾಖೆ. ರೈಲ್ವೆ ಇಲಾಖೆ ಒಂದು ರೀತಿಯ ಡಿಫೆನ್ಸ್ ಇದ್ದಾಗ ಯಾವ ರೀತಿ ದೇಶದಲ್ಲಿ ಸೈನಿಕರು ದೇಶವನ್ನ ರಕ್ಷಣೆ ಮಾಡ್ತಾರೋ ಅವ್ರಿಗೆ ಕೇವಲ ಕೆಲವು ದಿನಗಳಲ್ಲಿ ಮಾತ್ರ ಕೆಲಸ ಇರ್ತದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿ ದೆಹಲಿಯಲ್ಲಿ ಕೂತ್ಕೊಂಡು ನಾವು ಮಾಡಿರುವ ಒಂದು ಆದೇಶವನ್ನ ನೂರಕ್ಕೆ ನೂರು ಚಾಚು ತಪ್ಪದೆ ಅದನ್ನ ಸಾಮಾನ್ಯ ಜನರಿಗೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ರೈಲ್ವೆ ಇಲಾಖೆ ಮಾಡ್ತಾ ಇದೆ. ಕ್ರಾಂತಿಕಾರಿ ಬದಲಾವಣೆಗಳನ್ನ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಸಾಕಷ್ಟು ಆಗಿದೆ, ಅದೆಲ್ಲ ಮಾತನಾಡ್ತೀನಿ. ಈಗ ರಾಘಣ್ಣ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ಬೇಕಂತ ವಿನಂತಿ ಮಾಡ್ತೀನಿ. ಒಂದು ಅದಾದ್ಮೇಲೆ ಬಹುತೇಕ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಬಂದಿದ್ದೀರಿ. ನಾನು ನಿಮಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇ ಬಾರಿಗೆ ಕಾಂಗ್ರೆಸ್ ಅವರು ಕೂಡ ಬಂದಿದ್ದಾರೆ. ಆದ್ರಿಂದ ಇದಕ್ಕೆ ಸಾಧ್ಯ ಒಂದು ಇದನ್ನು ಮಾಡಿದವರು ಸನ್ಮಾನ್ಯ ಎಂ ಬಿ ಪಾಟೀಲ್. ನಾವು ಸಬರ್ಬನ್ ಅನ್ನ ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕಾದಂತ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಸಹಕಾರವನ್ನ ನಾನು ಮರೆಯೋದಿಲ್ಲ. ರಾಘಣ್ಣವರ ದೂರದೃಷ್ಟಿಯ ಚಿಂತನೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ.
ತುಮಕೂರು ಲೋಕಸಭಾ ತುಮಕೂರು ಅಂತಾನೆ ಗೊತ್ತದೆ, ಶಿವಮೊಗ್ಗ ಲೋಕಸಭಾ. ನಾನು ತುಮಕೂರು ಇರೋದು ಇಪ್ಪತ್ತು ವರ್ಷ ಆಯ್ತು, ನನ್ನ ಕೈಲಿ ಮಾಡೋಕ್ಕಾಗ್ತಲ್ಲ, ಆಗೋದಿಲ್ಲ. ಆ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಿ ಎಲ್ಲರಿಗೂ ಸ್ವಾಗತ ಮಾಡಿ ರಾಘಣ್ಣ ಅವರು ತಮ್ಮ ಪ್ರಾಸ್ತಾವಿಕವಾದ ಭಾವನೆಗಳನ್ನು ವ್ಯಕ್ತಪಡಿಸಬೇಕಂತ ವಿನಂತಿ ಮಾಡ್ತೀನಿ.
ಇವತ್ತು ತೆಗೆದುಕೊಂಡಂತ ಒಂದು ಸಭೆನೂ ಕೂಡ ಒಂದು ಐತಿಹಾಸಿಕವಾದಂತ ಒಂದು ದಿನ ಇವತ್ತು. ಮಿನಿಸ್ಟರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ಸುಮಾರು ಒಂದು ವರ್ಷಕ್ಕೆ ನೂರು ಕೋಟಿಗಿಂತ ಹೆಚ್ಚಿನ ಪ್ಯಾಸೆಂಜರ್ಸ್ಗಳು ಸರ್ವಿಸ್ ಕೊಡುವಂತ ಯಾವ್ದಾದ್ರು ಒಂದು ಸೆಕ್ಟರ್ ಇದ್ರೆ ಅದು ರೈಲ್ವೇಸ್. ಅಂದ್ರೆ ಅಧಿಕಾರಿಗಳು ಎಷ್ಟು ಬ್ಯುಸಿ ಇರ್ತಾರೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಗೌರವಂತ ಅಧಿಕಾರಿಗಳನ್ನ ಕರ್ಕೊಂಡು, ಇಡೀ ತಂಡ ಕರ್ಕೊಂಡು ನಮ್ಮ ಮಲೆನಾಡಿಗೆ, ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತು ಗೌರವಂತ ಮಂತ್ರಿಗಳ ಒಂದು ನೇತೃತ್ವದಲ್ಲಿ ಬಂದಂತ ಮಂತ್ರಿಗಳಿಗೆ, ಗೌರವಂತ ತಂಡಕ್ಕೆ ನಮ್ಮ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಸಂದರ್ಭ ತಿಳಿಸ್ತೀನಿ. ನಮ್ಮ ಸೋಮಣ್ಣಜಿ is not A only politician, ಒಬ್ಬ ಸ್ಟೇಟ್ಸ್ಮನ್ ಆಗಿ ಅವ್ರ ಜೊತೆಗೆ ಬೆಳಗ್ಗೆ ಸೊರಬದಿಂದ ಎಂಟು ಗಂಟೆಯಿಂದ ಈಗಿನವರೆಗೂ ಕೂಡ ಸಮಯವನ್ನ ಕಳೆದಾಗ ಅನೇಕ ಅನುಭವಗಳು ಅವ್ರ ಮುಖಾಂತರ ನಮಗೆ ಗೊತ್ತಾಗಿದೆ. ಅವರ ಒಂದು ನೇತೃತ್ವದಲ್ಲಿ ಅವರ ಕಮಿಟ್ಮೆಂಟ್, ಅವರ ಕಳಕಳಿ, ನಿನ್ನೆ ಮಧ್ಯಾಹ್ನ ದೆಹಲಿಯಿಂದ ಹೊರಟು ಹುಬ್ಳಿಗೆ ಬಂದು ಹುಬ್ಳಿ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಕೂಡ ಮೀಟಿಂಗ್ ಅನ್ನು ಮುಗಿಸ್ಕೊಂಡು ಇವತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಬಂದಿರೋದು ನಮ್ಮ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ, ವಿಶೇಷವಾಗಿ ನಮ್ಮ respected officers, when I, I meet all the concerned railway departments officers, I never come back with false promises or any empty hand. Today is the kind of unprecedented development has taken by railway sector in my constituency. This would not possible have been possible without the support of respected officers. Our new G M for Hubli, Southern uh, South Western Railway, respected Arvind Srivastav ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನವಾಗಿ heartily welcome the respected G M and also S P Shastri, P C C M Hubli ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಸಿ ಎ ಆದಂತ ಅಜಯ್ ಶರ್ಮಾ ಅವರಿದ್ದಾರೆ, respected D R M Shilpi Agarwal ಅವರಿದ್ದಾರೆ, ನಮ್ಮ C P T M doctor ಕೃ- ಕೃಷ್ಣಪ್ಪ ಮತ್ತೆ ವಿಶೇಷವಾಗಿ ಕೊಂಕಣ್ ರೈಲ್ವೆ ಡಿ ಆರ್ ಎಂ ಆಶಾ ಅವರಿದ್ದಾರೆ. ಬಂದಂತ ಎಲ್ಲ ಅಧಿಕಾರಿಗಳು, ನಮ್ಮ ರೈಟ್ಸ್ ಡೈರೆಕ್ಟರ್ ಫ್ರಮ್ ಡೆಲ್ಲಿಯಿಂದ ಅವರು ಕೂಡ ಬಂದಿದ್ದಾರೆ. ಸೊ ಇಡೀ ತಮ್ಮ ತಂಡ ಇಲ್ಲಿದೆ. ಹಾಗಾಗಿ ನನ್ನ ಅವನ್ನೆಲ್ಲರೂ ಕೂಡ ಮಲ್ನಾಡ್ ಪರವಾಗಿ ಹಾರ್ಟ್ಲಿ ಅವರಿಗೆ welcome ಮಾಡ್ತಾ, ಇವತ್ತು ಅನೇಕ ವಿಚಾರಗಳನ್ನ ಇವತ್ತು ಚರ್ಚೆಗಳನ್ನು ಮಾಡಿ ಬಗೆಹರಿಸುವಂತ ಪ್ರಯತ್ನ ಮಾಡೋಣ ಅಂತ ವಿನಂತಿನ ಮಾಡ್ಕೊಂತ, ಮುಂದಿನ ಸಭೆಯನ್ನು ಗೌರವಾನ್ವಿತ ಮಂತ್ರಿಗಳು, respected G M will take the next meeting as per agenda. Please sir. ನಮ್ಮ ಶಿವಮೊಗ್ಗ ಉತ್ತರ ಕ- ಮಲೆನಾಡಿಂದ ಉತ್ತರ First phase land acquisition already finished from Shivamogga to Shikaripura. So second phase, what the work, land acquisition work is going on between Shikaripura part to up to Ranebennur. That is, there is no progress.
Haveri Haveri ಯಾರು ಬಂದಿದ್ದಾರ?
ಸರ್ ನಮಸ್ತೆ ಸರ್. ಪೂಜಾ ಪೂಜಾ ವಿರ್ಮಲಪ್ಪ ಅಂತ sir, additional D C sir.
ಏನಾಗಿದೆ ಹೇಳಿ.
ಸಾಹೇಬರು.
ಮೈಕ್ ಅವ್ರು ಏನೋ ಬರ್ಕೊಂಡಿದ್ದಾರೆ. ಒಂದಮ್ಮ ನಿಮ್ ಗಮನಕ್ಕೆ ತರ್ತೀನಿ, ರೈಲ್ವೆ ಇಲಾಖೆ ಜನಪ್ರತಿನಿಧಿಗಳನ್ನ, ಲೋಕಸಭಾ ಸದಸ್ಯರನ್ನ, ಮಾಧ್ಯಮದವರನ್ನ ಕೂರಿಸ್ಕೊಂಡು ಸಭೆಗಳನ್ನ ಮಾಡಿ ಅವರನ್ನು ಕೂಡ ಇದೊಂದು ಸ್ನೇಹ ಪರವಾದ ಇಲಾಖೆ ಅಂತ ತೋರಿಸ್ತಕ್ಕಂಥದಕ್ಕೆ ಇನ್ ಹಿಸ್ಟ್ರಿ ಆಫ್ ಭಾರತ ಸರ್ಕಾರ not only no ಎಪ್ಪತ್ತೈದು ವರ್ಷದಿಂದ ಆಗದ ಇದನ್ನು ಶುರು ಮಾಡಿದ್ದೀವಿ. ಇದಕ್ಕೆ ಆದ್ಯತೆ ಕೊಟ್ಟವರು ಮೊದಲನೇವರು ನಿಮ್ಮ ಎಂ ಪಿ ಸಾಹೇಬರು.
I know him well since
ಅದಕ್ಕೆ ದಯಮಾಡಿ ನಿಮ್ದು ಏನಾದ್ರು ಇದ್ದಿದ್ರೆ ಹೇಳಿ ಮಾಡೋಣ. ಒಂದು, ನಾನು ಇವತ್ತು ಬಂದಿರೋದು ಎರಡು ಮೂರು ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ. ಒಂದು, ಶಿಕಾರಿಪುರದಿಂದ ರಾಣಿಬೆನ್ನೂರಿಗೆ, ಅದು ಹಾವೇರಿಗೆ ಜಾಸ್ತಿ ಬರ್ತದೆ. ಏನಾಗಿದೆ? What is the position
Sir ನಮಸ್ತೆ ಸರ್, ನಾ ಅಡಿಷನಲ್ ಡಿ ಸಿ ಇದ್ದೀನಿ ಸರ್. ಸಾಹೇಬರು ಮಾತಾಡಿದ್ರೆ ಸರ್.
ಹೇಳಿದ್ರು, ಮಾತಾಡಿದ್ದೀನಿ.
ಸರ್ ನಮ್ಮ ನಾಲ್ಕು ಸರ್ ಎಂಬತ್ನಾಲ್ಕು ಎಕರೆದು ಎರಡು ಮೂರು ದಿವಸದಲ್ಲಿ ಅವಾರ್ಡ್ ಅವಾರ್ಡ್
ಎರಡೇ ನಿಮ್ ಸಂಕ್ಷಿಪ್ತವಾಗಿ ಹೇಳ್ಬೇಕು ನೀವು. ನಿಮ್ದು ಒಟ್ಟು ಐನೂರು ಚಿಲ್ಲರೆ ಎಕರೆ ಇದೆ.
ಆರ್ನೂರ ನಲವತ್ತೈದು ಎಕರೆ twenty one twenty eight one ಆಗಿದೆ sir.
Harapanahalli ಪಕ್ಕದಲ್ಲೇ ಇದ್ದೀರಿ, ತುಂಬಾ ದೂರ ಏನಿಲ್ಲ.
Yes sir. Sir.
ನೀವು ದಯವಿಟ್ಟು ಒಂದ್ಸಾರಿ ಡಿ ಸಿ ದಾವಣಗೆರೆ ಎರಡನೇ ತಾರೀಕು ಕಳ್ಸ್ಕೊಡ್ತೀನಿ, ನಾನೇ ಕರ್ಕೊಂಡ್ ಬರ್ತೀನಿ, ತಾವು ಬನ್ನಿ.
Sir. Yes sir.
D C Hassan, D C Gadag, D C Belgaum, D C Hubli Dharwad, ನಾನು ಹೋಗಿರೋದಮ್ಮ ಇವೆಲ್ಲ.
Sir. Sir.
ಡಿ ಸಿ ರಾಯಚೂರು ಟ್ವೆಂಟಿ ಒನ್ ಏನ್ ಮಾಡಿದ್ದೀರಿ? ನೆಕ್ಸ್ಟ್ ಪ್ರೋಸೆಸ್ ಏನ್ ಮಾಡಿದೀವಿ? Next process
Next sir J M C ಮಾಡ್ಬೇಕು sir. J J M C already ಈಗ ನಮ್ದು ಟೂ ಟ್ವೆಂಟಿ ಫೈವ್ ಎಕರೆ ಎಕರೆ ಬಾಕಿ ಇದೆ ಸರ್.
ಅಲ್ಲ ಸರ್, ಒಟ್ಟು ಆರ್ನೂರ ನಲವತ್ತೈದು ಎಕರೆ ಅಲ್ವಾ ಬರ್ತಾ ಇರೋದು?
ಹೌದು ಸರ್.
ಸರಿ, ಎಷ್ಟು?
ಇಷ್ಟೇ ಚರ್ಚೆ ಇಷ್ಟೇ.
ಭಾಗದಲ್ಲಿ ಇಪ್ಪತ್ತೊಂದು ಗ್ರಾಮಗಳು ಹೋಗ್ತವೆ ಸರ್. ಮೂರು ತಾಲೂಕು ಇದರಲ್ಲಿ ಒಳಪಡುತ್ತೆ ಸರ್. ರಾಣಿಬೆನ್ನೂರು, ರಟ್ಟೆಹಳ್ಳಿ ಮತ್ತೆ ಆ, ಹಿರೇಕೆರೂರು ಸರ್. ಇದರಲ್ಲಿ ಸರ್ ನೋಟಿಫಿಕೇಶನ್. ಅದಾದ್ಮೇಲೆ ಸರ್, ಫೈನಲ್ ನೋಟಿಫಿಕೇಶನ್ ನಮ್ಮಲ್ಲಿ ಸಿಕ್ಸ್ ವಿಲೇಜಸ್ ಆಗಿದೆ ಸರ್. ಫೈವ್ ವಿಲೇಜಸ್ಗೆ ಆಲ್ರೆಡಿ ನಾವು ಡಿ ಸಿ ಅವರು ಸರ್ವೆ ಮಾಡಿ ರೇಟ್ ಫಿಕ್ಸ್ ಮಾಡಿ ಅವಾರ್ಡ್ ಅಪ್ರೂವಲ್ಗೂ ಕಳಿಸಿದ್ದೀವಿ sir. Maybe within fifteen days it may come, sir. Immediately we will give the compensation.
ಅವ್ರಿಗೆ ಒಂಚೂರು ಮರ ಮತ್ತೊಂದು ಇರೋದು, ಮನೆ ಇರೋದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಕೊಡಿ ದುಡ್ಡು, ದುಡ್ಡು ಮಾಡಬೇಡಿ.
ಹಾಂ ಸರ್, ಡಿ ಸಿ ಸಾಹೇಬ್ಗೆ ಮೀಟಿಂಗ್ ಮಾಡಿ ಹೇಳಿದ್ದಾರೆ ಸರ್. ಎಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂಡ ಅಪ್ರೂವ್ ಆಗಿದೆ sir. It may come within two to three days sir. And remaining seventy three acres ಏನಿದೆ, ಅದನ್ನ ಎಂಟನೇ ತಾರೀಕಿಗೆ ಡಿ ಸಿ ಸಾಹೇಬ್ ಡೇಟ್ ಕೊಟ್ಟಿದ್ದಾರೆ ಸರ್, ರೇಟ್ ಅಪ್ರೂವಲ್ಗೆ. ಆದ ತಕ್ಷಣಕ್ಕೆ ನಾನು ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೆ ಕಳ್ಸ್ಕೊಡ್ತೀನಿ ಸರ್.
ನಾ ಮಾಡ್ತೀನಲ್ಲ, ಇಲ್ಲ ಸಾಹೇಬ್ರೆ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ಪ್ಲೀಸ್. ಹಾ,
ಸರ್, ಇದು five villages eighty four acres plus ಇದು one fifty six acres, two naught seven acres ಆಗುತ್ತೆ sir. We are ready to hand over within two months.
ಇದೇ ಸಿಕ್ಸ್ ಮಂತ್ಸ್ ಬ್ಯಾಕ್ ಮೀಟಿಂಗ್ ಕರೆದಿದ್ವಿ ಸರ್. ನಮ್ಮ land acquisition officers, railway officers ಎಲ್ಲ ಕೂತಿದ್ವಿ. ಇದೇ ಪ್ರಾಮಿಸ್ ಪಾಪ ಮೇಡಮ್ ಮಾಡಿದ್ರು. ಅದ್ರಲ್ಲಿ ನನಗೆ ಲ್ಯಾಂಡ್ ಅಕ್ವಿಸಿಷನ್ ಬಿಟ್ವೀನ್.
Land acquisition.